ಏನ್ ಇಂಥ ಸ್ಪೆಷಲ್ ಅಂತ ಇಲ್ಲಿಗೆ ಇಡ್ಲಿಗೆ ಬಂದಿದ್ದೀರಾ?
ಸಾರ್, ನಾವು ಒಂದ್ ಜರ ಸೋಳಿ ಬಂದ್ರು ಒಂದ್ ಇಂಗ್ಲೀಷ್ ಹಾಕ್ಸ್ಕೊಂಡು ಇಲ್ಲಿ ಇಡ್ಲಿ ಖಾರ ಚಟ್ನಿ ತಿಂದು ಹೊಂಟೋದ್ರೆ ಜರ ಸಾಯಂಕಾಲದೊತ್ತಿಗೆ ಓಡ್ಬಿಡ್ತವೆ.
ಹಾ. ಹಾ. ಓ, ಅಷ್ಟೊಂದು ಫೇಮಸ್ ಇಡ್ಲಿ ಇಲ್ಲಿ.
ಹೌದು.
ರುಚಿತಾ ಅಂತ.
ಹೆಸರು ರುಚಿಯಾಗಿದೆ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನೆಲಮಂಗ್ಲದಿಂದ ಬಂದಿರೋದು.
ಏನಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ ಮೇಡಮ್?
ಸರ್, ಇಡ್ಲಿ ಚೆನ್ನಾಗಿದೆ ಅಂತ ನನ್ನ ಫ್ರೆಂಡ್ ಹೇಳಿದ್ಲು.
ಹಾಂ.
ಬಟ್ ನಾನು ನೆಲಮಂಗ್ಲದಲ್ಲೇ ತಿನ್ನೋಣ ಅಂದ್ರೆ ಬೇಡ, ಇಲ್ಲೇ ಚೆನ್ನಾಗಿದೆ ಅಂತ ಕರ್ಕೊಂಬಂದು ಇಲ್ಲೇ ತಿನ್ಸಿದ್ದಾಳೆ.
ಹಾಂ.
ಅವಳು ಚಿಕ್ಕ ವಯಸ್ಸಿಂದನೂ ಇಲ್ಲೇ ತಿಂದಿರೋದಂತೆ.
ಹಾಂ ಹಾಂ.
ಸೊ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಂಬಂದಿದ್ದಾಳೆ ಇಲ್ಲೇ.
ಇದೇ ಫಸ್ಟ್ ಟೈಮ್ ಬಂದಿದ್ದು?
ಹಾಂ, ನಾನು ಫಸ್ಟ್ ಟೈಮ್ ಬಂದಿರೋದು.
ನೀವು ಅವ್ರು ಹೇಳ್ದಂಗೆ ಚೆನ್ನಾಗಿತ್ತಾ ಇಡ್ಲಿ?
ಹಾಂ, ಚೆನ್ನಾಗಿದೆ. ಒಂದು ಇಡ್ಲಿ ತಗೊಂಡ್ರೆ ಹೊಟ್ಟೆ ತುಂಬೋಗುತ್ತೆ.
ಒಂದೇ ತಿಂದಿದ್ದ?
ಒಂದೇ ಇಡ್ಲಿ ಹೊಟ್ಟೆ ತುಂಬೋಗುತ್ತೆ. ನಾನು ಎರಡು ಇಡ್ಲಿ ಹಾಫ್ ರೈಸ್ ತಿಂತಿದ್ದವಳು, ಇಲ್ಲಿ ಒಂದು ಇಡ್ಲಿ ತಿಂದೆ ಸಾಕಾಗ್ಬಿಟ್ಟಿದೆ, ಹೊಟ್ಟೆ ಲೋಡಾಗ್ಬಿಟ್ಟಿದೆ ಫುಲ್ಲು.
ಅಷ್ಟು ದೊಡ್ಡದಾಗಿ ಕೊಟ್ಟಿರ ಮೇಡಮ್?
ಹಾಂ, ಅಷ್ಟು ದೊಡ್ಡ ಕೊಟ್ಟಿದೆ. ಕ್ವಾಂಟಿಟಿನೂ ಚೆನ್ನಾಗಿದೆ, ಟೇಸ್ಟು ಸಖತ್ತಾಗಿದೆ.
ಟೇಸ್ಟ್ ಚೆನ್ನಾಗಿದೆ.
ಹಾಂ, ಪಲ್ಯ, ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ, ಎರಡು ಬೋಂಡ ಕೊಡು.
ಅದ್ರ ಜೊತೆಗೆ ಏನು ಕೊಟ್ಟಿರ ಮೇಡಮ್? ಇಡ್ಲಿಗೆ ಆಲೂಗಡ್ಡೆ ಪಲ್ಯ ಕೊಟ್ರಾ?
ಹಾಂ, ಇಲ್ಲಿ ಪಲ್ಯ ಕೊಟ್ಟಿದ್ರು, ಚೆನ್ನಾಗಿದೆ.
ಹ್ಞೂ ಹ್ಞೂ.
ಪಲ್ಯನೂ ಚೆನ್ನಾಗಿದೆ, ಚಟ್ನಿನೂ ಚೆನ್ನಾಗಿದೆ. ಬೋಂಡನೂ ಬಿಸಿ ಬಿಸಿ ಬೋಂಡ ಕೊಟ್ಟಿದ್ರು, ಇವಾಗ ತಾನೇ ಎಷ್ಟು ತಿಂದ್ವಿ, ಎಲ್ಲ ಚೆನ್ನಾಗಿದೆ ಸರ್.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ.
ನೀವು ಎಲ್ಲಿಂದ ಬಂದಿರೋದು ಮೇಡಮ್?
ನಾವು ನೆಲಮಂಗ್ಲದಿಂದ ಬಂದಿರೋದು.
ಏನು ವಿಶೇಷ ಅಂತ ಇಲ್ಲಿ ಬಂದಿದ್ದೀರಾ?
ಅಂದ್ರೆ ಮನೇಲಿ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ಅಷ್ಟೊಂದೇನ ಅಂದ್ರೆ ಸೇಮ್ ಮನೇಲಿ ಮಾಡೋ ತರಾನೇ ಮಾಡ್ತಾರೆ. ಟೇಸ್ಟ್ ಚೆನ್ನಾಗಿ ಕೊಡ್ತಾರೆ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ವರ್ತಿದೆ, ಕಾಸು ಕೊಟ್ಟು ತಿನ್ನೋದಕ್ಕೂ ವರ್ತಿದೆ, ಚೆನ್ನಾಗಿದೆ.
ನೀವು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ನಾನು ಚಿಕ್ಕ ಹುಡುಗಿಯಿಂದನೂ ಇಲ್ಲೇ ತಿಂತಾ ಇರೋದು.
ಓ, ಇಷ್ಟು ದೊಡ್ಡವರಾಗಿದ್ರು ಇಲ್ಲಿವರೆಗೂ ಇಲ್ಲೇ ಬಂದು ತಿಂತಾ ಇದ್ದೀರಾ?
ಹೌದು, ನಮ್ಮ ಅಜ್ಜಿ ಒಂದ್ಸಲ ಇಲ್ಲಿ ಕರ್ಕೊ ಬಂದಿದ್ರು, ನಾನು ಒಂದ್ ತಿನ್ನಷ್ಟೊತ್ತಿಗೆ ಹೊಟ್ಟೆ.
ಒಂದೇ ಅಷ್ಟೇ?
ಹೌದು.
ಓಕೆ ಓಕೆ, ಚೆನ್ನಾಗಿರುತ್ತೆ ಮೇಡಮ್ ಹಾಗಾದ್ರೆ.
ಚೆನ್ನಾಗಿದೆ.
ಓಕೆ. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ 50 ವರ್ಷಕ್ಕೂ ಹೆಚ್ಚು ಹಳೆಯದಾದಂಥ ಇಡ್ಲಿಗೆ ಫೇಮಸ್ ಆದಂಥ ಒಂದು ಹೋಟೆಲ್ ಬಂದಿದ್ದೀನಿ. ನಿಜವಾಗ್ಲೂ ಈ ಹೋಟೆಲ್ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಬೆಂಗಳೂರಿಂದ ಮಾಗಡಿಗೆ ಬಂದಿದ್ದೀನಿ. ಮಾಗಡಿಲಿರುವಂಥ ಕುಂಬಾರರ ಹೋಟೆಲ್ ಅನ್ನೋ ಒಂದು ಹೋಟೆಲ್ ಬಂದಿದ್ದೀನಿ. 50 ವರ್ಷದ ಹಳೆ ಮನೆ ಇದು, ತೊಟ್ಟಿ ಮನೆಯಲ್ಲಿ ನಡೆಸ್ತಾ ಇರುವಂಥ ಹೋಟೆಲ್ ಇದು. ಇಲ್ಲಿ ಇಡ್ಲಿಯನ್ನ ಯಾರಾದ್ರೂ ಎರಡು ಇಡ್ಲಿ ತಿನ್ನೋದು ಇತಿಹಾಸನೇ ಇಲ್ಲವಂತೆ ಈಗಿನ ಕಾಲದಲ್ಲಿ. ಅಂತ ಫೇಮಸ್ ಆದಂಥ ತಟ್ಟೆ ಇಡ್ಲಿಗೂ ಕೂಡ ಅತಿ ದೊಡ್ಡದಾದಂಥ ಇಡ್ಲಿ ಹೋಟೆಲ್ ಬಂದಿದ್ದೀನಿ. ಬನ್ನಿ, ಅದು ಯಾವ ಇಡ್ಲಿ ಕೊಡ್ತಾ ಇದ್ದಾರೆ, ಯಾಕೆ ಆ ಒಂದು ಇಡ್ಲಿಯನ್ನ ಯಾರ ಕೈಲಿ ತಿನ್ನಕ್ಕಾಗಲ್ಲ, ಆ 50 ವರ್ಷದ ಹೋಟೆಲ್ ವಿಚಾರವನ್ನ ತಿಳಿಸೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ, ನಮ್ಮ ಹೆಸರು ರೇಣುಕಾ ಪ್ರಸಾದ್ ಅಂತ.
ರೇಣುಕಾ ಪ್ರಸಾದ್. ಒಳ್ಳೆ ಹೆಂಗ್ ಹೀರೋ ತರ ಕಾಣಿಸ್ತಾ ಇದ್ದೀರಾ, ಇರ್ಲಿ ಸರ್. ಈ ಹೋಟೆಲ್ ಹೆಸರು ಏನಂತ ಸರ್ ಇದು?
ಸರ್, ಇದು ಹೋಟ್ಲಿಗೆ ಹೆಸರೇ ಇಟ್ಟಿಲ್ಲ ನಾವು.
ಹೆಸರೇ ಇಟ್ಟಿಲ್ವಾ? ಏನಂತ ಕರೀತಾರೆ ಸರ್ ಜನ?
ಕುಂಬಾರ ಹೋಟ್ಲು ಅಂತ ಕರೀತಾರೆ.
ಕುಂಬಾರ್ ಹೋಟ್ಲು ಅಂತ. ಯಾಕೆ ಕುಂಬಾರ್ ಹೋಟ್ಲು ಅಂತ ಕೇಳ್ತಾರೆ?
ನಾವು ಲಿಂಗಾಯತರಲ್ಲಿ ಕುಂಬಾರರು ಜನಾಂಗಕ್ಕೆ ಸೇರಿರೋದ್ರಿಂದ ನಾವು ಫಸ್ಟ್ ಮಡಕೆ ಮಾಡ್ತಾ ಇದ್ದೋ ನಮ್ಮ ತಂದೆಯವರು.
ಹಾ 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 ಹಾ.
ಅದರಿಂದ ಎಲ್ಲರೂ ನಮ್ಮ ಜಾತಿ ಹೆಸರು ಇಟ್ಕೊಂಡು ಕುಂಬಾರ ಹೋಟ್ಲು ಕುಂಬಾರ ಹೋಟ್ಲು ಅಂತ ಕರೀತಾರೆ.
ಓ, ಅದಕ್ಕೆ ಕುಂಬಾರ ಹೋಟ್ಲು ಅಂತ ಫೇಮಸ್ ಇದೆ. ಸರ್, ಈ ಹೋಟೆಲ್ ಪ್ರಾರಂಭ ಆಗಿ ಎಷ್ಟು ದಿವಸ ಆಗಿದೆ ಸರ್?
ಹೌದೌದು ಸರ್, 73ನೇ ಇಸ್ವಿ ನಮ್ಮ ತಂದೆಯವರು ನಮ್ಮ ಚಿಕ್ಕಪ್ಪರು ಸೇರಿ ಸ್ಟಾರ್ಟ್ ಮಾಡಿರೋದು ಇದು.
ನಿಮ್ಮ ತಂದೆಯವ್ರ ಕಾಲದಲ್ಲಿ ಮಾಡಿದ್ದು ಎಷ್ಟು, ಒಂದು 50 ವರ್ಷ ಆಗಿದೆ.
ಆಗಿದೆ ಆಗಿದೆ.
50 ವರ್ಷ ಆಗಿದ್ರು ಇಷ್ಟೊಂದು ಜನ ಬರ್ತಿದ್ದಾರೆ. ನಿಮ್ಮ ಈ ಮನೇಲಿ 3-4 ಜನ ಇದ್ರು ಕೊಡಕ್ಕೆ ಆಗ್ತಾ ಇಲ್ಲ.
ಹೌದು
ಏನು ಫೇಮಸ್ ಅಂತ ಜನ ಬರ್ತಿದ್ದಾರೆ ಸರ್ ಇಲ್ಲಿ?
ಸರ್, ಇಡ್ಲಿ ಚೆನ್ನಾಗಿ ಮಾಡ್ತೀವಿ.
ಹಾ
ಸೋಡಾ ಜಾಸ್ತಿ ಇದು ಮಾಡಲ್ಲ, ಹುಳಿ ಇರಲ್ಲ ಇಡ್ಲಿ.
ಹಾ ಹಾ ಹಾ.
ಹಳ್ಳಿ ಜನ ತುಂಬ ಇಷ್ಟಪಟ್ಟು ಇಲ್ಲಿ ತಿನ್ನಕ್ಕೆ ಬರ್ತಾರೆ.
ಆಮೇಲೆ ಜೊತೆಗೆ 10-15 ಕಿಲೋಮೀಟರ್ ಇಂದ ಬಂದು ಇಡ್ಲಿ ತಗೊಂಡು ಹೋಗ್ತಾರೆ ಅಂತ ಕೇಳಿದ್ವಿ. ಒಂದೊಂದು ಇಡ್ಲಿ ನೋಡ್ರೆ ಏನೋ ಒಂದು ಬಾಂಡ್ಲಿ ದೊಡ್ಡ ದೊಡ್ಡ ಬರ್ತಿದೆ.
ಸರ್, ಬೆಂಗಳೂರಿಂದ ಹುಡುಕ ಬರ್ತಾರೆ, ಈ ಬೇರೆ ಬೇರೆ ಕಡೆಯಿಂದ ಹುಡುಕ ಬರ್ತಾರೆ.
ಹಾ
ಮತ್ತು ಹೆರಿಗೆ ಟೈಮಲ್ಲಿ ಭಾವಿಸ್ಕೊಂಡು ಹೆಣ್ಮಕ್ಳುಗಳು ಇಲ್ಲಿ ಇಡ್ಲಿ ತಿಂದು ಹೆರಿಗೆ ಮಾಡಿಸ್ಕೊಂಡಿರೋಂಥ ನಿದರ್ಶನಗಳು ಇದೆ.
ಹಾ ಹಾ. ಅಯ್ಯಯ್ಯೋ, ಅಬ್ಬಬ್ಬಬ್ಬ, ಎಂತ ಮಾತು ಸರ್ ಇದು. ಅಂದ್ರೆ ನಮಗೆ ನೋಡ್ತಾ ಇದ್ರೆ ಖುಷಿ ಆಗುತ್ತೆ ಇಡ್ಲಿ. ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬಾ ಇಷ್ಟ ಆಗೇ ಆಗುತ್ತೆ. ಇಡ್ಲಿ ಅಷ್ಟಷ್ಟು ದೊಡ್ಡದಾಗಿರುತ್ತೆ ಸರ್. ಒಬ್ಬೊಬ್ರು ಒಂದ್ ಇಡ್ಲಿ ತಿಂದ್ಬಿಟ್ಟೆ ಹೊಟ್ಟೋಗ್ತಾರೆ.
ಹೌದು
ಈ ಚಿಕ್ಕ ಇಡ್ಲಿ 4-5 5 ಇಡ್ಲಿ 6 ಇಡ್ಲಿ ತಿನ್ನೋರು ಬರೀ ಒಂದ್ ಇಡ್ಲಿ ತಿಂದ್ಬಿಟ್ಟು ಹೊಟ್ಟೋಗ್ತಾರೆ.
ಹೌದು ಸರ್, ಒಂದು ಇಡ್ಲಿ ತಿಂದರೆ ಸಾಕಾಗುತ್ತೆ. ಇಲ್ಲ ಇನ್ನೊಂದು ಅರ್ಧ, ಒಂದು ತಿನ್ನೋಕ್ಕಾಗದೇ ಇರೋರು ಅರ್ಧ ತಗೋತಾರೆ.
ಆಮೇಲೆ ಕೆಲವರು ಅರ್ಧ ತಗೋತಾರೆ ಇಡ್ಲಿನ, ಅರ್ಧ ತಗೋತಾರೆ ಫುಲ್ ಬಾಯಿಗೆ. ಸರ್, ಈಗ ಇಡ್ಲಿ ಬಿಟ್ರೆ ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ ಇಲ್ಲಿ?
ಸರ್, ಇಡ್ಲಿ, ಚಿತ್ರಾನ್ನ, ಪಲ್ಯ, ಬೋಂಡ ಕೊಡ್ತೀವಿ, ತುಪ್ಪ ಕೊಡ್ತೀವಿ ಸ್ಪೆಷಲಾಗಿ.
ಹಾ, ತುಪ್ಪ ಕೊಡ್ತೀರಾ? ಹಾ ಹಾ.
ಹೌದು.
ಆಮೇಲೆ ಸರ್, ಎಲ್ಲ ಕಡೆ ದೋಸೆಗೆ ಚಿತ್ರಾನ್ನಕ್ಕೆ ಬೇರೆ ಬೇರೆ ಇದಕ್ಕೆ ಪಲ್ಯ ಕೊಡೋದು ಕೇಳಿದೀವಿ ನಾವು.
ಹ್ಞೂ
ಆದ್ರೆ ಇಡ್ಲಿಗೆ ನೀವು ಪಲ್ಯ ಕೊಡ್ತಾ ಇದ್ರಿ, ಇದು ಯಾವಾಗಿಂದ? ಅವಾಗಿಂದಾನೇ ಕೊಡ್ತಾ ಇದ್ರಿ?
ಇಲ್ಲ ಸರ್, ಮೊದಲಿಂದನೂ ಈರುಳ್ಳಿ ಪಲ್ಯನೇ ನಮ್ಮದು.
ಅವಾಗಿಂದನು. ಈಗ ರೇಟ್ ಜಾಸ್ತಿ ಇರ್ಲಿ ಕಡಿಮೆ ಇರ್ಲಿ ಯಾವಾಗ್ಲೂ
ಹೌದು, ಸ್ಪೆಷಲ್. ಎಷ್ಟೇ ಯಾವುದೇ ಎಷ್ಟೇ ಇದ್ರೂ ಈರುಳ್ಳಿ ಆಲೂಗಡ್ಡೆ ಪಲ್ಯ ಮಾಡೇ ಮಾಡ್ತೀವಿ.
ಅದು ಈ ಇಡ್ಲಿಗೆ ಸೆಟ್ ಆಗುತ್ತೆ ಸರ್ ಪಲ್ಯ ಅದು?
ಹೌದೌದು, ಚೆನ್ನಾಗಿರುತ್ತೆ.
ಬಂದವ್ರು ಎಲ್ಲರೂ ಕೂಡ ಪಲ್ಯ ಕೊಡ್ತಾ ಇದ್ದೀರಾ?
ಹೌದೌದು, ಎಲ್ಲರಿಗೂ ಕೊಡ್ತೀವಿ.
ಎಲ್ಲರೂ ಕೊಡ್ತಾ ಇದ್ದೀರಾ.
ಹೌದು
ಇಡ್ಲಿ ಮತ್ತೆ ಪಲ್ಯ ಮತ್ತೆ ಬೋಂಡ, ಚಿತ್ರಾನ್ನ ಇವಿಷ್ಟೇ ಸಿಗೋದು ನಿಮ್ಮ ಹತ್ರ.
ಹೌದು, ಅಷ್ಟೇ ಸರ್.
ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ ಸರ್?
ಬೆಳಗ್ಗೆ ಒಂದು 6:30ರಿಂದ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ 2 ಗಂಟೆ ಗಂಟನೂ ಇರುತ್ತೆ ಸರ್.
ಹಾ, 2 ಗಂಟೆವರೆಗೂ ಇದೇ ಐಟಮು.
ಹೌದು
ಸರ್, ಈಗ ಈ ಹೋಟೆಲ್ ಸುತ್ತಮುತ್ತ ಚಿಕ್ಕ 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 ಹೋಟ್ಲುಗಳು ಸುತ್ತಮುತ್ತ ಸುಮಾರು ಹೋಟ್ಲುಗಳಿವೆ. ಆದ್ರೂ ಇದೇ ಹೋಟ್ಲಿಗೆ ಇಷ್ಟೊಂದು ಜನ ಬಂದು ನೀವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಂತು ನಿಂತು ಇಸ್ಕೊತಾ ಇದ್ದಾರೆ. ನಿಜವಾಗ್ಲೂ ಇದು ನಿಮ್ಮ ತಂದೆಯವ್ರು ಪ್ರಾರಂಭ ಮಾಡಿದ್ದು ಅಂತ. ಅವಾಗ ಎಷ್ಟು ರೂಪಾಯಿ ಇತ್ತು ಸರ್ ಇಡ್ಲಿಗೆ?
ಸರ್, ನಮ್ಮ ತಂದೆಯವರು 4 ಆಣೆ 8 ಆಣೆಯಿಂದನೂ ಮಾಡ್ಕೊಂಬಂದಿದ್ದಾರೆ. 75 ಪೈಸೆ ಒಂದು ಇಡ್ಲಿ.
ಓ, 25 ಪೈಸಾ, 50 ಪೈಸಾ, 75 ಪೈಸಾ.
ಹೌದು ಹೌದು ಹೌದೌದು.
ಈಗ ಇಲ್ಲಿವರೆಗೂ ಕೂಡ ಟ್ರೆಂಡ್ ಹಂಗೆ ಇದೆ. ಹಾ. ಬೆಳಿಗ್ಗೆ ಎಷ್ಟೊತ್ತು ಶುರುವಾಗುತ್ತೆ ಸರ್ ಇದು?
ಬೆಳಗ್ಗೆ ಒಂದು 6:30ಗೆ ಸ್ಟಾರ್ಟ್ ಆಗುತ್ತೆ, ರೆಡಿ ಇರುತ್ತೆ.
6:30ಗೆ ಇಡ್ಲಿ ರೆಡಿ ಇರುತ್ತಾ? ಅಂದ್ರೆ ಎಲ್ಲ ಡೈಲಿ ಮಾಡ್ತೀರಾ ಅಥವಾ ಏನೋ ಬೇರೆ ಕಡೆ ಏನಾದ್ರು ಫ್ರಿಡ್ಜ್ ಗಿಡ್ಜ್ ಮಿಕ್ಸ್ ಗಿಕ್ಸ್ ಮಾಡಿ ಆ ಥರ?
ಇಲ್ಲ ಇಲ್ಲ, ಎಲ್ಲ ಇಲ್ಲೇ ನಾವೇ ಎಲ್ಲ ರೆಡಿ ಮಾಡಿಕೊಂಡು, ನಾವೇ ಅಕ್ಕಿ ರುಬ್ಬೋದೆಲ್ಲ ಇದೆ ನಮ್ಮ ಹತ್ರನೇ. ಅಕ್ಕಿ ರುಬ್ಕೊಂಡು ನಾವೇ ಎಲ್ಲ ನಾವೇ ರೆಡಿ ಮಾಡೋದು.
ಹಾಂ ಹಾಂ ಹಾಂ. ಇಲ್ಲಿ ಕೆಲಸ ಮಾಡ್ತಿರೋ ಏನೋ ಹೊರಗಡೆ ಅವರ ಅಥವಾ ಯಾರು ಸರ್?
ಇಲ್ಲ ಸರ್, ಎಲ್ಲ ನಾವು ಫ್ಯಾಮಿಲಿಯವರೇ ಕೆಲಸ ಮಾಡೋದು ಇಲ್ಲಿ.
ಉಯ್, ನೀವೆಲ್ಲ ಮನೆಯವರನಾ?
ಹೌದೌದು, ಯಾರು ಕೆಲಸ ಅವ್ರು ನಮ್ಮ ತಾಯಿಯವರು.
ಅಜ್ಜಿ ಇದ್ರಲ್ಲ ಅವರು? ಓ, ನಿಮ್ಮ ತಾಯಿ, ನಿಮ್ಮ ಮಡದಿ, ನೀವು.
ಹೌದು
ಆಮೇಲೆ ಜೊತೆಗೆ ಇಲ್ಲಿ ಮನೇಲೆ ಮಾಡ್ತಾ ಇದ್ದೀರಾ, ತೊಟ್ಟಿ ಮನೆಯಲ್ಲಿ.
ಹೌದೌದು, ಎರಡು ಒಂದೇ ಕಡೆ ಇದೆ.
ಮನೆ ಮತ್ತೆ ಹೋಟೆಲ್ ಎರಡು ಒಂದೇ ಇದ್ದು. ಓ, ಒಂಥರ ತುಂಬಾ ಮನೇಲಿ ತಿಂದಷ್ಟು ಫೀಲ್ ಆಗುತ್ತೆ ಜನಗಳು ಬಂದವ್ರಿಗೆ.
ಹೌದು
ಆಮೇಲೆ ಜಾಸ್ತಿ ಪಾರ್ಸಲ್ ತಗೊಂಡು ಹೋಗ್ತಾರೆ ಸರ್ ಜನ
ಹೌದು, ಈಗ ಬೇರೆ ಬೇರೆ ಕಡೆ ರೈತರುಗಳು ಕೆಲಸ ಮಾಡ್ತಿರ್ತಾರೆ, ಅಲ್ಲಿಂದ ಹೇಳ್ ಕಳಿಸ್ತಾರೆ.
ಹೊಲಗದ್ದೆಲಿ.
ಹೊಲಗದ್ದೆಗಳ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿಂದ ಒಟ್ಟಿಗೆ ಬಲ್ಕಾಗಿ ತಗೊಂಡು ಹೋಗ್ತಾರೆ ಇಲ್ಲಿಂದ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ಇಂದಿರಾ ಕ್ಯಾಂಟೀನ್ ಇದೆ, ಸುಮಾರು ಹಲವಾರು ಚಿಕ್ಕ ಚಿಕ್ಕ ಹೋಟ್ಲುಗಳಿದೆ. ಅಲ್ಲೆಲ್ಲ ಬಿಟ್ಟು ಜನ ಇಲ್ಲಿಗೆ ಬಂದು ಒಂದೊಂದು ಗಂಟೆ ಟೈಮು, ಅದು ನೀವು ಅಬೆ ತೆಗೆ ಗಂಟ್ಲು ಕೂಡ ಕಾದು ನಿಂತು ಹೋಗ್ತಾರೆ.
ಹೌದು,
ನಿಮಗೆ ಎಷ್ಟು ಖುಷಿ ಆಗುತ್ತೆ ಸರ್? ಯಾಕಂದ್ರೆ ಇಂಥ ಒಂದು ಬಿಸ್ನೆಸ್ನ ನೀವು ರನ್ ಮಾಡ್ಬೇಕು ಅಂದ್ರೆ ಅದು ಅಸಾಧ್ಯವಾದ ಮಾತು.
ಇಲ್ಲ, ಇದು ನಮ್ಮ ತಂದೆಯವ್ರು ಮಾಡಿರೋದು, ನಮ್ದೇನಿಲ್ಲ ಇದರಲ್ಲಿ ಪಾತ್ರ.
ಸತ್ಯ ಸರ್.
ಅವ್ರು ಮಾಡಿರೋದು ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಹ್ಮ್ ಹ್ಮ್. ಯಾಕಂದ್ರೆ ಈ ತರದ್ದೊಂದು ನಮ್ಮ ಕೈಯಲ್ಲಿ ಈಗಿನ ಕಾಲದಲ್ಲಿ ಯಾರ ಕೈಯಲ್ಲಿ ಹುಟ್ಟಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಹೌದೌದು, ನಮ್ಮ ಕೈಲಿ ಆಗಲ್ಲ. ನಮ್ಮ ತಂದೆಯವ್ರು ಮಾಡಿರೋದು ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಹೌದೌದು. ಹಾ. ನಿಮ್ಮ ತಂದೆಯವರು ಎಷ್ಟು ವರ್ಷ ಆಯ್ತು ಸರ್?
ನಮ್ಮ ತಂದೆಯವ್ರು ಎಕ್ಸ್ಪೈರ್ ಆಗಿ 98 ತೀರೋಗಿದ್ದವರು.
ನೀವು ಎಷ್ಟನೇ ವರ್ಷದಿಂದ ಈ ಫೀಲ್ಡ್ಗೆ ಬಂದ್ರಿ, ಇದನ್ನ ಕಲ್ತ್ಕೊಳ್ಳೋಕೆ ಪ್ರಾರಂಭಿಸಿರಿ?
ನಾನು ಅವಾಗಿಂದನೂ ಮಾಡ್ತಾ ಇದ್ದೆ, ಬಟ್ ಈಗ ಪೂರ್ತಿ ಪ್ರಮಾಣವಾಗಿ ತೊಡಗಿಸ್ಕೊಂಡಿರೋದು ಈಗ ಒಂದು 10 ವರ್ಷದಿಂದ ಆಚೆಗೆ.
ಹಾಂ ಹಾಂ.
ಇಲ್ಲ ಇಲ್ಲ, ಒಂದು 10 ವರ್ಷದಿಂದ ಆಚೆಗೆ ಪೂರ್ತಿ ಪ್ರಮಾಣ.
ತಂದೆಯವರು 10 ವರ್ಷದಿಂದ ಆಚೆಗೆ. ಈಗ ಮನೆಯವರೆಲ್ಲರೂ ಕೂಡ ಮಾಡ್ತಾ ಇದ್ದೀರಾ ಸರ್, ನಿಮ್ಗೆ ಏನು ಬೇಜಾರಾಗಲ್ವಾ?
ಹೌದೌದು
ಯಾಕೆಂದ್ರೆ ಎಲ್ಲರೂ ಮೋಜು ಮಸ್ತಿ ಹಂಗೆ ಹಿಂಗೆ ಅಂತಾರೆ, ನೀವು ನೋಡ್ರಿ ಇಷ್ಟೊಂದು ಜನ ಬರ್ತಾರೆ, ನೀವು ಯಾವ ಬೆಂಕಿ ಅಬೆಲೆ ಇರ್ತೀರ, ನಿಮ್ಮ ಮಡ್ದಿ ಆಗಿರ್ಬೋದು, ನಿಮ್ಮ ತಾಯಿಯವರು ಪಾಪ ಅವ್ರು ಎಲ್ಲ ಕೆಲಸನೂ ಮಾಡ್ತಾರೆ.
ಹೌದು ಹೌದು
ನಿಜವಾಗ್ಲೂ ಇದು ಬಿಸ್ನೆಸ್ಗಿಂತ ಜನಗಳನ್ನ ಇದನ್ನ ನೀವು ಬಿಡಕ್ಕೆ ಆಗಲ್ಲ ಅನ್ಸುತ್ತೆ ನಿಮ್ಮ ತಲೆಮಾರು ಗಂಟ.
ಹೌದು. ನಮಗೆ ಅದೊಂದೇ, ಜನಗಳು ಬರೋದೇ ನಮ್ಗೆ ಖುಷಿ.
ಹ್ಮ್ ಹ್ಮ್
ಅವ್ರು ಕೊಡೋದ್ರಲ್ಲೇ ನಮ್ಗೆ ತೃಪ್ತಿ ಇದೆ, ಸಂತೃಪ್ತಿ ಐತೆ.
ಹಾ ಹಾ ಹ್ಮ್.
ದುಡ್ಡು.
ಎಲ್ಲ ಐಟಮ್ಗಳೆಲ್ಲ ನೋಡಿದ್ವಿ, ಎಲ್ಲ ಮೂಟೆಗಳೆಲ್ಲ ನೋಡಿದ್ವಿ, ಒಳ್ಳೆ ಕ್ವಾಲಿಟಿ ಐಟಮ್ಗಳನ್ನೇ ಹಾಕ್ತಾ ಇದ್ದೀರಾ.
ಹೌದು ಹೌದು ಸರ್.
ರೇಟ್ಗಿಂತ ಹೆಚ್ಚಾಗಿ ನೀವು ಕೊಡ್ತಾ ಇರೋ ಕ್ವಾಲಿಟಿ ಕ್ವಾಂಟಿಟಿ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ ಸರ್.
ಹೌದು ಹೌದು.
ಈಗ ಇದು ಸರ್ ರಜಾ ಯಾವತ್ತೂ ಇಲ್ಲ, ಡೈಲಿ ಕಸ್ಟಮರ್ ಬರ್ತಾರೆ ಸರ್.
ಡೈಲಿ ಇರುತ್ತೆ, ರಜೆ ಯಾವತ್ತೂ ಇರಲ್ಲ. ಹೌದು.
ಈಗ ಕೆಲವು ಕಡೆ ಒಂದೊಂದು ದಿನ ರಜಾನಾರು ಮಾಡ್ತಾರೆ,
ಇಲ್ಲ ಸರ್, ನಾವು ಯಾವತ್ತೂ ರಜೆ ಮಾಡಲ್ಲ. ಏನೋ ನಮ್ಗೆ ಏನಾದ್ರು ಕೆಲಸ ಕಾರ್ಯ ಏನಾದ್ರು ಇದ್ದರೆ ಅವತ್ತು ಮಾತ್ರ ರಜೆ ಮಾಡ್ತೀವಿ.
ನೀವ್ರ ಹ್ಮ್ ಅಲ್ಲೇ
ಹಬ್ಬ ದಿನಗಳಲ್ಲಿ ನಾವು ರಜೆನೇ ಮಾಡಲ್ಲ. ಮನೇಲಿ ಯಾರು ಅಡುಗೆ ಮಾಡದೇ ಇರೋದ್ರಿಂದ ನಮ್ಮ ಹೋಟ್ಲು ಹುಡಿಕೊಂಬರ್ತಾರೆ.
ಹಾ ಅಯ್ಯಯ್ಯೋ ಓ
ಹಬ್ಬ ದಿನಗಳಲ್ಲಿ ಬೇರೆ ಬೇರೆ ಕಡೆಯಿಂದ ಬರೋರು ಹುಡಿಕೊಂಬಂದು ನಮ್ಮ ಹೋಟೆಲ್ ತಿನ್ಕೊಂಡು ಹೋಗೋದೇ ಜಾಸ್ತಿ.
ಹ್ಮ್ ನೀವು ನಿಲ್ಸ್ರು ಜನ ನಿಮ್ಮನ್ನು ಬಿಡುದಿಲ್ಲ ಅನ್ಸುತ್ತೆ
ಇಲ್ಲ ಇಲ್ಲ, ಹಬ್ಬ ದಿನದಲ್ಲೇ ನಮ್ಗೆ ಬಿಸ್ನೆಸ್ ತುಂಬ ಜಾಸ್ತಿ ಇರುತ್ತೆ.
ಜಾಸ್ತಿ. ಆದ್ರೆ ಡೈಲಿ ಎಷ್ಟು ಇಡ್ಲಿ ಖಾಲಿ ಆಗ್ಬೋದು ಸರ್ ನಾರ್ಮಲಿ?
ಡೈಲಿ ಒಂದು 300 ಗಂಟೆ ಖಾಲಿ ಮಾಡ್ತೀವಿ.
ಬೇರೆ ರಜಾ ದಿನಗಳಲ್ಲಿ ಶನಿವಾರ ಬಂದ
ರಜಾ ದಿನಗಳಲ್ಲಿ 450 500 ಗಂಟೆನೂ ಹೋಗುತ್ತೆ.
ಇಡ್ಲಿಗಳು.
ಹೌದು
ಹ್ಮ್ ಹ್ಮ್ ಪ್ರತಿದಿನ ಎಲ್ಲ ಇಲ್ಲೇ ರುಬ್ಕೊಂಡು ಇಲ್ಲೇ ಮಾಡ್ತೀರಾ?
ಹೌದು ಹೌದು.
ಬೆಳಿಗ್ಗೆ ಎಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ತೀರಾ ಸರ್?
ಬೆಳಗ್ಗೆ ಒಂದು 6:30ಗೆಲ್ಲ ರೆಡಿ ಮಾಡ್ಕೋತೀವಿ.
ಅದೇ ಸಂಪಣೆ ಎಲ್ಲ ನೈಟ್ ರೆಡಿ ಮಾಡ್ಕೋತೀರಾ?
ಹಾಂ, ನೈಟ್ ರುಬ್ಕೊಂಡಿರ್ತೀವಿ, ಬೆಳಗ್ಗೆ ಇಡ್ಲಿಗೆ ರೆಡಿ ಮಾಡ್ತೀವಿ.
ಹ್ಮ್ ಹಾ, ಇದು ಚಟ್ನಿ ಆಗಿರ್ಬೋದು, ಮತ್ತೆ ಇದು ಯಾವ್ದು ಪಲ್ಯ, ಆ ಪಲ್ಯ ಎರಡು ಕೂಡ ಎಲ್ಲ ಇಲ್ಲೇ ಡೈಲಿ ರೆಡಿ ಆಗುತ್ತೆ.
ಹೌದೌದು.
ಈಗ ನಾವು ಬೇರೆ ಕಡೆ ಎಲ್ಲ ನೋಡಿರ್ತೀವಿ, ಒಂದಷ್ಟು ಐಟಮ್ಗಳನ್ನ ಹೊರಗಡೆಯಿಂದ ತರಿಸ್ತಾರೆ, ನಾವು ಇಲ್ಲೇ ನೋಡ್ತಾ ಇದ್ವಿ.
ಇಲ್ಲ ಇಲ್ಲ
ನೀವು ಇಡ್ಲಿ ಆ ಬೆಲ್ ತೆಗಿತಾ ಇದ್ರಿ, ಅದೇನ್ ಸರ್ ಅಷ್ಟೊಂದು ದೊಡ್ಡ ಅಂಡೆಲ್ ತೆಗಿತೀರಾ, ಅಷ್ಟೊಂದು ದೊಡ್ಡ ದೊಡ್ಡ ಪ್ಲೇಟಲ್ಲಿ ಊಟ ಮಾಡೋ ಪ್ಲೇಟ್ ತರ ಐತೆ. ಇದು ನಿಮ್ಮ ತಂದೆಯವ್ರ ಕಾಲದಿಂದ ಇದ್ದ ಪ್ಲೇಟಾ ಅಥವಾ ಚೇಂಜ್ ಆಗಿದೆಯಾ?
ಇಲ್ಲ ಇಲ್ಲ, ನಮ್ಮ ತಂದೆಯವ್ರ ಕಾಲದಿಂದ ಇದೇ ಪ್ಲೇಟಲ್ಲಿ ಮಾಡ್ಕೊಬರ್ತಾ ಇರೋದು.
ಕೆಲವ್ರು ಹೇಳ್ತಾರೆ ಇದಕ್ಕಿಂತ ಹಿಂದೆ ದೊಡ್ಡದಾಗಿ ಕೊಡ್ತೀರಂತೆ ಇಡ್ಲಿ ಇದಕ್ಕಿಂತ.
ಸ್ವಲ್ಪ ದಪ್ಪವಾಗಿ ಕೊಡ್ತಾಯಿದ್ರು ಅಂತ ಹೇಳ್ತಾರೆ.
ಹಾ
ಅವಾಗಿನ ಕಾಲಕ್ಕೆ ಹಂಗೆ ಕೊಡ್ತಾಯಿದ್ರು. ಈಗ ನಾವು ಜನಗಳು ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಇದು ಮಾಡಿಕೊಂಡು ಹೌದು
ಹಾ ಅಲ್ಲ, ಇದು ಕೂಡ ತಿನ್ನಕ್ಕೆ ಆಗಲ್ಲ ಸರ್. ನಾವು ಕೂಡ ಒಂದು ಇಡ್ಲಿ ತಿಂದ್ವಿ, ಒಂದ್ ಇಡ್ಲಿ ತಿಂದಷ್ಟೊಳಗೆ ಹೊಟ್ಟೆ ತುಂಬ್ಕೊಂಡಂಗೆ ಆಗ್ಬಿಡ್ತು.
ಹೌದು.
ಅಂದ್ರೆ ಜೊತೆ ಅಲ್ಲಿ ತಿಂದೋ ಗೊತ್ತಾಗ್ತದೆ ಸರ್, ತಿಂದ ತಕ್ಷಣ ಈಗ ಸೋಡಾ ಮಿಕ್ಸು ಇಕ್ಸು ಏನೋ ಇದೆ ಅಂತ.
ಜನ್ರೇಷನ್ ಚೇಂಜ್ ಆಗ್ತಾ ಇರುತ್ತಲ್ಲ ಸರ್. ಆಗಿನ ಕಾಲದವ್ರು ತಿನ್ನೋರು, ಈಗಿನ ಕಾಲದವ್ರು ಅದನ್ನು ತಿನ್ನೋಕ್ಕೆ ಇದು ಮಾಡ್ತಾರೆ.
ಹಾ ಹಾ ಅದು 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 ಸತ್ಯ, ಅದು ಸತ್ಯ ಸರ್.
ಹೌದು
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಇದು ಮಾಗಡಿ ಟೌನು, ಕುಂಬಾರ ಬೀದಿ ಅಂತ ಇದು.
ಹಾ, ಕುಂಬಾರ ಬೀದಿ, ಅದು ಡೂಮ್ ಲೈಟ್ ಸರ್ಕಲ್,
ಡುಮ್ಲೆ ಶಿವಕುಮಾರ ಸ್ವಾಮೀಜಿ ವೃತ್ತ ಅಂತ.
ಶಿವಕುಮಾರ್ ಸ್ವಾಮೀಜಿ ವೃತ್ತ.
ಹೌದು
ಈ ಮಾಗಡಿಲೇ ಫೇಮಸ್ ಆಗ್ಬಿಟ್ಟಿದೆ ಕುಂಬಾರ ಹೋಟ್ಲು ಅಂತಂದ್ರೆ ಕೇಳೋದೇ ಬೇಡ.
ಹೌದು. ಮಾಗಡಿಲಿ ಎಲ್ಲಿ ಕೇಳಿದ್ರು ಕುಂಬಾರ ಹೋಟ್ಲು ಅಂದರೆ ತೋರಿಸ್ತಾರೆ.
ತೋರಿಸ್ ವೀಕ್ಷಕರೇ, ನಾವು ಕೂಡ ಈ ಕುಂಬಾರ್ ಇಡ್ಲಿ ಅನ್ನೋ ಒಂದು ಹೋಟೆಲ್ ಬಂದಿದೀವಿ. ನಾವು ಇಡ್ಲಿ ತಗೊಂಡಿದೀವಿ ನೋಡಿ, ಎಷ್ಟು ದಪ್ಪ ಇದೆ ಇಡ್ಲಿ ಅಂದ್ರೆ ತೋರಿಸಿ ಸರ್, ಎಷ್ಟು ದಪ್ಪ ಇದೆ ನೋಡಿ. ಇಷ್ಟು ದಪ್ಪ ಇಡ್ಲಿ ಎಲ್ಲೂ ನೋಡಿಲ್ಲ. ಇದು ಒಂದ್ ಇಡ್ಲಿ ಎರಡು ಮಾಡಿದರೆ ದೊಡ್ಡದಾಗತ್ತವರೆಗೆ ಅಂತ ಹೇಳಿ ಎರಡು ಬೋಂಡ ಪಲ್ಯ ಇದಿಷ್ಟೆಲ್ಲವನ್ನು ಸೇರಿಸಿ ಕೊಡ್ತಾರೆ. ಇಲ್ಲಿ ತೋರಿಸಿ ಸರ್, ನೋಡಿ ಬೋಂಡ ಎಷ್ಟು ದಪ್ಪ ಇದೆ, ಸಿಕ್ಕಾಪಟ್ಟೆ ದಪ್ಪ ಇದೆ. ಜೊತೆಗೆ ಎಲ್ಲ ಕಡೆ ಮಸಾಲೆ ದೋಸೆ ಅಥವಾ ಬೇರೆ ದೋಸೆಗಳಿಗೆ ಪಲ್ಯ ಕೊಡ್ತಾರೆ, ಆದ್ರೆ ಇಲ್ಲೂ ಕೂಡ ಈ ಪಲ್ಯ ತುಂಬಾ ಫೇಮಸ್. ಚಟ್ನಿ, ಈ ಚಟ್ನಿ ತಿನ್ನೋಕ್ಕೋಸ್ಕರನೇ ತುಂಬಾ ಹಳ್ಳಿಗಳಿಂದ ಜನ ಬರ್ತಾರಂತೆ. ಇಡ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಮುರಿದೋಗ್ತಾ ಇದೆ, ಬಿಸಿ ಅಂತೂ ಹಂಗಂಗೆ ಸುಡ್ತಾ ಇದೆ, ಹಿಡ್ಕೊಳಕ್ಕೆ ಆಯ್ತಾ ಇಲ್ಲ, ತೋರ್ಸೋಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇಡ್ಲಿ ಅಬ್ಬಾ, ಒಂದ್ಸರಿ ತಿಂದು ನೋಡೋಣ ಟೇಸ್ಟ್ ಹೇಗಿದೆ ಅಂತ. ತಟ್ಟೆ ಇಡ್ಲಿ ಅಂತ ನಮ್ಮ ಹಳ್ಳಿ ಕಡೆ ಮಾಡ್ತಿದ್ರು, ಇಲ್ಲಿ ಅದಕ್ಕಿಂತ ಫೇಮಸ್ ಆದಂಥದ್ದು ನಿಜವಾಗ್ಲೂ ಕೂಡ ಚಟ್ನಿ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಿದೆ. ಅಲ್ಟಿಮೇಟು. ಅಕ್ಕಿ ಅಷ್ಟೇನು ಜಾಸ್ತಿ ಸಾಫ್ಟಾಗಿ ರುಬ್ಬಿಲ್ಲ, ಜಾಸ್ತಿ ರುಬ್ದೇನೆ ರೀತಿನೂ ಇಲ್ಲ. ಸಖತ್ತಾಗಿ ನಿಜವಾಗ್ಲೂ ಇಡ್ಲಿಗೆ ಇದೇ ಒಂದು ಟೇಸ್ಟ್ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ಇಲ್ಲಿ ಯಾವುದು ಪಲ್ಯ ಒಂದು ಕೊಟ್ಟಿದ್ದಾರೆ, ಯಾವುದು ಆಲೂಗೆಡ್ಡೆ ಪಲ್ಯ ಕೊಟ್ಟಿದ್ದಾರೆ. ಪಲ್ಯ ಒಂದ್ಸಲ ಹಾಕೋಣ, ತೋರಿಸಿ ಸರ್ ಪಲ್ಯ. ಪಲ್ಯ ನನ್ಗೇನೋ ಒಂಥರ ಡೌಟ್, ಎಲ್ಲ ಕಡೆ ಪಲ್ಯ ಎಲ್ಲೂ ಕೊಡೋದೇ ಇಲ್ಲ, ಪಲ್ಯ ಕೊಡ್ತಾರೆ ಇಲ್ಲಿ. ಈ ಇಡ್ಲಿಗೆ ಪಲ್ಯ ಸರಿ ಹೋಗುತ್ತೆ. ಬೇರೆ ಕಡೆ ನಾವು ಬೇರೆ ಕಡೆ ತಿಂದಿದ್ವಿ, ಆ ಇಡ್ಲಿಗೆ ಸೆಟ್ ಆಗಲ್ಲ. ಇಡ್ಲಿ ಮಾಡಿರೋ ಚೆನ್ನಾಗಿದೆ ನೋಡಿ. ಬೋಂಡ ಎಷ್ಟು ದಪ್ಪ ಇದೆ, ಬಿಸಿ ಬಿಸಿ ಎಲ್ಲವೂ ಕೂಡ ಅಲ್ಲಲ್ಲೇ ಬಿಸಿ ಬಿಸಿ, ಜನ ನಿಂತು ಕುಂತು ತಿಂದು ಹೋಗ್ತಾರೆ. ಬೋಂಡಕ್ಕೆ ಸ್ವಲ್ಪ ಚಟ್ನಿ ಹಾಕೊಂಡು ಅದ್ಭುತ ರೀ ನಿಜವಾಗ್ಲೂ ಮಾತ್ರ. ಈ ಮಾಗಡಿಲಿ ಕುಂಬಾರ ಹೋಟ್ಲು ಅನ್ನೋದು ಯಾಕೆ ಇಷ್ಟೊಂದು ಪ್ರಸಿದ್ಧಿ? ತುಂಬಾ ಹಳೆ ಕಾಲದವರೆಲ್ಲರೂ ಈಗಿನ ಕಾಲದವ್ರೆಲ್ಲರೂ ಬಂದು ಯಾಕೆ ತಿಂತಾರೆ ಅಂದ್ರೆ ಇಲ್ಲಿ ಕೊಡುವಂತ ಇಡ್ಲಿ, ಪಲ್ಯ, ಬೋಂಡ ಯಬ್ಬಾ ನಿಜವಾಗ್ಲೂ ಕೂಡ ಹೊಟ್ಟೆ ತುಂಬಾ ತಿನ್ಬೇಕು ಅನ್ನಿಸ್ತದೆ, ಅಷ್ಟು ಸಖತ್ತಾಗಿದೆ. ಸೂಪರ್, ಸಖತ್ತಾಗಿದೆ ಸರ್. ಈಗ ಈ ಒಂದ್ ದಿನಕ್ಕೆ ಸುಮಾರು ನಿಮ್ಗೆ ಹಸಿಟ್ಟು ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಎಲ್ಲವೂ ಕೂಡ ಬೇಕೇ ಬೇಕಾಗುತ್ತೆ. ನೀವೆಲ್ಲ ಐಟಮ್ ಎಲ್ಲ ಎಲ್ಲಿ ತರ್ತೀರಾ ಸರ್?
ಸರ್, ನಾವು ತುಮಕೂರಿಂದ ಅಕ್ಕಿ ತರಿಸ್ತೀವಿ, ಹುರ್ಗಡ್ಲೆ ಇದೆಲ್ಲ ಬೆಂಗಳೂರಿಂದ ಬರುತ್ತೆ.
ಹಾ ಹಾ ಓ, ಅಷ್ಟು ದೂರದಿಂದ ತರಿಸ್ತೀರಾ?
ಎಲ್ಲ RMC ಎರಡಿಂದನೇ ಡೈರೆಕ್ಟಾಗಿ ತರಿಸ್ತೀವಿ.
ಎಲ್ಲ ಕ್ವಾಲಿಟಿಯಾದ ಐಟಮ್ನೇ ಹಾಕ್ತಾ ಇದ್ದೀರಾ?
ಹೌದೌದು, ಎಲ್ಲ ಅತ್ಯುತ್ತಮ ಗುಣಮಟ್ಟದ ಐಟಮೇ ತರಿಸಿ ಮಾಡೋದು ಸರ್.
ಹಾ ಹಾ ಹ್ಮ್. ಅಂದ್ರೆ ನಿಮ್ ತಂದೆಯವರು ಕಂಡಮ್ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಇರ್ಬೇಕು ಇಷ್ಟು ಜನ ಕಾದು ಕಾದು ಬಂದು ನಿಂತ್ಕೋತಾ ಇದ್ದಾರೆ.
ಕ್ವಾಲಿಟಿಲಿ ಯಾವುದೂ ಕಡಿಮೆ ಮಾಡ್ಕೊಂಡಿಲ್ಲ. ಹೌದು
ವಯಸ್ಸಾದವ್ರಿಗಿಂತ ತುಂಬಾ ಈಗಿನ ಕಾಲದ ಜನರೇಷನ್ ಅವರು ಕೂಡ ಬಂದು ನಿಂತು ತಗೊಂಡು ಹೋಗ್ತಾ ಇದ್ದಾರೆ.
ಹೌದು ಹೌದು.
ಹಾ ಹಾ. ಇದು ಅರ್ಧ ಇಡ್ಲಿ ಕಾನ್ಸೆಪ್ಟ್ ಅವಾಗಿಂದ ಬಂತ ಅಥವಾ ಈಗಿಂದ ಬಂತ?
ಇಲ್ಲ, ಮೊದಲಿಂದ ಫಸ್ಟ್ ಕಾಲು ಪೀಸ್ ಹತ್ರನೂ ಕೊಡ್ತಾ ಇದ್ದೆ ಸರ್.
ಹಾ,
ಅರ್ಧದಲ್ಲಿ ಅರ್ಧನೂ ಕೊಡ್ತಾ ಇದ್ದೋ.
ಅದ್ರಲ್ಲಿ ಅರ್ಧದಲ್ಲಿ ಅರ್ಧ ಕಾಲ್ ಭಾಗ.
ಹಾಂ ಹಾಂ, ನಮ್ಮ ತಂದೆಯವ್ರ ಕಾಲದಲ್ಲಿ ಅದನ್ನು ಕೊಡ್ತಾಯಿದ್ರು.
ಹಾ ಹಾ ಹಾ.
ಈಗ ಅದು ಕೊಡಲ್ಲ, ನಾವು ಅರ್ಧ ಅರ್ಧಕ್ಕೆ ಸೀಮಿತ ಮಾಡಿದ್ದೀವಿ.
ಅರ್ಧ ಮಾತ್ರ ಕೊಡ್ತೀರಾ.
ಹೌದು
ಇಡ್ಲಿ ತುಂಬಾ ಫೇಮಸ್ ಇದೆ, <clears throat> ಚಿತ್ರಾನ್ನಕ್ಕಿಂತ ಇಡ್ಲಿ ಫೇಮಸ್ ಇದೆ. ಇಡ್ಲಿ ಎಷ್ಟಿದೆ ಸರ್ ರೇಟು?
ಹೌದು ಹೌದು. ಈ ಒಂದು ಇಡ್ಲಿ, ಬರೀ ಇಡ್ಲಿ, ಇಡ್ಲಿ ಚಟ್ನಿ ಸೇರಿ 30 ರೂಪಾಯಿ ತೊಗೋತೀವಿ.
ಇಡ್ಲಿ ಚಟ್ನಿ ಸೇರಿ 30 ರೂಪಾಯಿ.
ಹಾಂ, ಪಲ್ಯ ಬೋಂಡ ಹಾಕಿದ್ರೆ 40 ರೂಪಾಯಿ ತೊಗೋತೀವಿ.
ಹಾ, ಓ, ಅಂದ್ರೆ 10 ರೂಪಾಯಿ ಜಾಸ್ತಿ ಅದು.
ಹಾಂ, ಪಲ್ಯ ಎರಡು ಬೋಂಡ ಸೇರಿಸಿ 40 ರೂಪಾಯಿ ತೊಗೋತೀವಿ.
ಓ, ಎರಡು ಬೋಂಡ ಅಂದ್ರೆ ಎರಡು ಬೋಂಡಕ್ಕೆ 10 ರೂಪಾಯಿ ಹೊರಗಡೆ ತಗೋತಾರೆ.
ಹಾಂ, ಹೌದು, ಪಲ್ಯ ಎರಡು ಬೋಂಡ ಹಾಕಿ 40 ರೂಪಾಯಿ ತೊಗೋತೀವಿ.
ಪಲ್ಯ ನೋಡ್ರೆ ಒಂದು ಇಡೀನೇ ಹಾಕ್ತಾ ಇರ್ತೀರಿ ನೀವು. ಅಂದ್ರೆ ಯಾವ್ದು ಮೋಸನೇ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಸರ್.
ಇಡ್ಲಿ, ಚಟ್ನಿ, ಬೋಂಡ, ಪಲ್ಯ ಎಲ್ಲ ಸೇರಿ ಬರೀ 40 ರೂಪಾಯಿ.
ಹೌದು ಸರ್.
ಒಂದ್ ಇಡ್ಲಿ ಇಷ್ಟು ತಿಂದ್ಬಿಟ್ನ ಅಂತಂದ್ರೆ ಸಾಕಲ್ಲ ಸರ್ 40 ರೂಪಾಯಿಗೆ?
ಹೌದು ಸರ್. ಹೌದು ಸರ್.
ಇದ್ರ ಮೇಲೆ ಯಾರು ತಿನ್ನಕ್ಕೂ ಆಗೋದಿಲ್ಲ ಅನ್ಸುತ್ತೆ.
ಇಲ್ಲ, ಆಗೋದಿಲ್ಲ.
ತುಂಬಾ ರೇಟು ಕೂಡ ರೀಸನಬಲ್ ಆಗಿ ಇಟ್ಟಿದ್ದೀರಾ.
ಹೌದು ಸರ್.
ಅರ್ಧ ಇಡ್ಲಿ ತಗೊಂಡ್ರೆ 20 ರೂಪಾಯಿ.
20 ರೂಪಾಯಿ ತಗೋತೀವಿ.
ಬೋಂಡ ಮತ್ತೆ ಅವೆಲ್ಲ ತಗೊಂಡ್ರೆ
ಅದಕ್ಕೂ ಪಲ್ಯ ಒಂದು ಬೋಂಡ ಎಲ್ಲ ಹಾಕ್ತೀವಿ, 20 ರೂಪಾಯಿ ತೊಗೋತೀವಿ.
ಓ, ಅದು ಅರ್ಧ.
ಹಾಂ, ಅರ್ಧಕ್ಕೂ.
ಒಂದು ಬೋಂಡ ಪಲ್ಯ ಅರ್ಧ ಇಡ್ಲಿ 20 ರೂಪಾಯಿ.
ಹಾಂ, 20.
ಎರಡು ಬೋಂಡ ಪಲ್ಯ ಒಂದು ಇಡ್ಲಿ 40 ರೂಪಾಯಿ.
ಹ್ಞೂ, 40. ಹೌದು
ಸೂಪರ್ ಸರ್ ನಿಜ. ಅಂದ್ರೆ ತುಂಬಾ ಜನ ಹೆಣ್ಮಕ್ಳು ಬಂದಂತವ್ರು ಅರ್ಧನ ತಗೋತಾರೆ, ಚಿಕ್ಕ ಮಕ್ಕಳು ಅರ್ಧ ತಗೋತಾರೆ.
ಹೌದು.
ಚೆನ್ನಾಗಿದೆ ಸರ್, ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಚಿತ್ರಾನ್ನ ಎಷ್ಟಿದೆ ಸರ್ ರೇಟು?
ಚಿತ್ರಾನ್ನನೂ ಎರಡು ಬೋಂಡ ಸೇರಿ 40 ರೂಪಾಯಿ ತೊಗೋತೀವಿ.
40 ರೂಪಾಯಿ. ಚಿತ್ರಾನ್ನ ಅಷ್ಟೇನು ಜಾಸ್ತಿ ಹೋಗಲ್ಲ, ಬಟ್ ಇಡ್ಲಿನೇ ಜಾಸ್ತಿ ಅನ್ಸುತ್ತೆ.
ಹೌದು, ಇಡ್ಲಿನೇ ಜಾಸ್ತಿ. ಎಳ್ಳಿಕಾಯಿ ಚಿತ್ರಾನ್ನ ಮಾಡ್ತೀವಿ.
ಓ, ಈರುಳ್ಳಿಕಾಯಿ ಚಿತ್ರಾನ್ನ ಸರ್ ಅದು?
ಹೌದು
ಓ, ಸೂಪರ್ ಸರ್. ಯಾಕಂದ್ರೆ ಅದು ಆಗಿನ ಕಾಲದಿಂದ ಮಾಡ್ತಾ ಇರೋ ರೆಸಿಪಿ ತರನೇ ಇದೆ.
ಹೌದು, ಎಳ್ಳಿಕಾಯಿ ಸೀಸನಲ್ಲಿ ಸಿಕ್ಕಿದಾಗ ಎಳ್ಳಿಕಾಯಲ್ಲಿ ಮಾಡ್ತೀವಿ, ಇಲ್ಲಾಂದರೆ ನಿಂಬೆಹಣ್ಣು ಯೂಸ್ ಮಾಡ್ತೀವಿ.
ಹ್ಮ್.
ಮಾವಿನಕಾಯಿ ಟೈಮಲ್ಲಿ, ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಯೂಸ್ ಮಾಡ್ತೀವಿ.
ಓ, ಆಯಾ ಸೀಸನ್ಗೆ ಏನ್ ಸಿಗುತ್ತೆ ಆ ಥರ ಮಾಡ್ತಾ ಇರ್ತೀರ.
ಆ ಥರ ಮಾಡ್ತೀವಿ.
ಈರುಳ್ಳಿಕಾಯಿದು ತಗೊಬಂದು ಮಾಡ್ತೀರಾ ಸರ್?
ಹೌದು, ಸೀಸನಲ್ಲಿ ಸಿಗ್ತಾ ಇರುತ್ತೆ, ಅವಾಗ ತಂದು ಮಾಡ್ತೀವಿ.
ಹಾಂ ಹಾಂ ತುಂಬಾ ರೇರ್ ಸರ್. ಈಗ ನಿಮ್ಮದು ದೊಡ್ಡದಾಗಿ ಇಡ್ಲಿ ಕೊಡ್ತಾ ಇದ್ದೀರಾ, ಬೋಂಡ ದಪ್ಪ ಕೊಡ್ತಾ ಇದ್ದೀರಾ, ರೈಸು ಈರುಳ್ಳಿಕಾಯಿ ಮಾಡ್ತಾ ಇದ್ದೀರಾ, ಅದೇನೇ ಇರಲಿ ಸರ್, ಆದರೆ ಇಲ್ಲಿ ಕೊಡೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಜನಗಳಿಗೆ ಟೇಸ್ಟು. ಈಗ ಹೇಳ್ತಿರೋ ಅವ್ರ ತಂದೆ ಕಾಲದಲ್ಲಿ ಏನಿತ್ತು ಅದೇ ಒಂದು ಟೇಸ್ಟ್ ಅದೇ ಅಂತ ಹೇಳ್ತಾರೆ. ಅದನ್ನ ನೀವು ತಂದೆಯವರಿಂದ ಬಳುವಳಿ ಆಗಿ ಪಡ್ಕೊಂಡು ಅನುಸರಿಸ್ಕೊ ಹೋಗ್ತಾ ಇರೋದಾ?
ಹೌದು ಹೌದು.
ಆ ಟೇಸ್ಟು ಆ ಕ್ವಾಲಿಟಿ ಇಲ್ಲ ಅಂತಂದ್ರೆ ಜನ ಮಿಸ್ ಆಗ್ತಾರೆ.
ಹೌದು ಹೌದು.
ಅದಕ್ಕೆ ಜಾಸ್ತಿ ಜನ ಬರ್ತಾರೆ ಅನ್ಸುತ್ತೆ.
ಹೌದು.
ಅದೇ ನಿಮ್ಮ ತಂದೆ ಎಲ್ಲ ನಿಮ್ಗೆ ಹೇಳ್ಕೊಡ್ತೀರಾ ಸರ್ ಹೇಗೆ ಮಾಡ್ಬೇಕು ಏನು ಅಂತ?
ನಾವಿನ್ನೂ ಅವೆಲ್ಲ ಚಿಕ್ಕ ಹುಡುಗರು, ಕಣ್ಣಲ್ಲಿ ನೋಡಿ ಕಲ್ತ್ಕೊಂಡಿರೋದು ನಾವು.
ಅವ್ರು ಮಾಡುವಾಗ ನೋಡಿ ಕಲ್ತ್ಕೊಂಡದ್ದು.
ನೋಡಿ ನೋಡಿ ಕಲ್ತ್ಕೊಂಡಿರೋದು ನಾವು. ಹೋಟ್ಲಲ್ಲಿ ಇಲ್ಲೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗೋಕೆ ಮುಂಚೆ ಇಲ್ಲೇ ಕೆಲಸ ಮಾಡಿದ್ವು, ಆಮೇಲೆ ಸ್ಕೂಲ್ಗೆ ಹೋಗಿವೋ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನೋಡ್ಕೊಳ್ಳಿವೋ, ಇನ್ನು ರಜೆ ಟೈಮಲ್ಲೆಲ್ಲ ಇಲ್ಲೇ ಇರೀವಲ್ಲ, ಅವ್ರು ಮಾಡೋದೆಲ್ಲ ನೋಡಿಕೊಂಡು ನಾವು ಕಲ್ತಿರೋದು.
ಹ್ಮ್ ಹ್ಮ್. ಆಮೇಲೆ ನಿಮ್ಮ ತಾಯಿಯವ್ರಿಗೆ ಎಷ್ಟು ವರ್ಷ ಸರ್ ಈಗ?
ನಮ್ಮ ತಾಯಿಯವ್ರಿಗೆ 80 ಆಗಿದೆ.
80 ವರ್ಷ ಆಗಿದ್ರು ಕೂಡ ಇನ್ನೂ ಕೆಲಸ ಮಾಡ್ತಾರೆ.
ಹೌದೌದು.
ಏನ್ ಸರ್ ಅದು ಅಷ್ಟೊಂದು ಆಶ್ಚರ್ಯ. ಆ 80 ವರ್ಷ ಆಗಿ ನಿಮ್ಮ ತಾಯಿಯವರಾಗಿರ್ಬೋದು, ನಿಮ್ಮ ಮಡದಿಯವರಾಗಿರ್ಬೋದು, ನೀವು ಆಗಿರ್ಬೋದು, ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ರಿ.
ಹೌದು. ಹೌದು.
ನಿಜವಾಗ್ಲೂ ಇದು ಸರ್ವಿಸ್ ಅನ್ನೋಕ್ಕಿಂತ ಜನಗಳ ಶ್ರೀರಕ್ಷೆ ನಿಮಗೆ ಸಿಕ್ಕಿದೆ ಅನ್ಸುತ್ತೆ.
ಹೌದು, ಅವ್ರ ಆಶೀರ್ವಾದ ಅಷ್ಟೆ, ಜನಗಳ ಆಶೀರ್ವಾದ.
ಹಾ, ಅದು ಸತ್ಯ, ಜನಗಳ ಆಶೀರ್ವಾದ. ನಿಜವಾಗ್ಲೂ ಕೂಡ ಒಳ್ಳೇದಾಗ್ಲಿ ಸರ್. ನೀವು ಇಷ್ಟೊಂದು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ, ಒಳ್ಳೇದಾಗ್ಲಿ sir.
ಹೌದು, thank you.
Talks with You like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಟಾಕ್ಸ್ ವಿತ್ you ಚಾನಲ್ಗೆ all the very best. Thank you so much. Jaya Anjaneya.